ಬೆಳಗಾವಿಯಲ್ಲಿ ನಿತ್ಯ ನಡೆಯುತ್ತಿದೆ ಪೆಟ್ರೋಲ್ ಡೀಸೆಲ್ ದರೋಡೆ. ಎಚ್ಚರ ತಪ್ಪಿದ್ರೆ ಬೆಳಗಾವಿಗೆ ಕಾದಿದೆ ದೊಡ್ಡ ಗಂಡಾಂತರ. ನಗರದ ಹೃದಯ ಭಾಗದಲ್ಲಿ ರಾಜಾರೋಷವಾಗಿ ನಡೆಯುತ್ತಿರುವ ದಂಧೆ ದಂಧೆಯಲ್ಲಿ ಮಹಾನಗರ ಪಾಲಿಕೆ ಸದಸ್ಯರೊಬ್ಬರ ಕೈವಾಡದ ಶಂಕೆ ಇದ್ದು, ದೇಸೂರು ಡಿಪೋದಿಂದ ಪೆಟ್ರೋಲ್ ತುಂಬಿಕೊಂಡು ಪಂಪ್ಗೆ ಹೋಗುವ ಮಾರ್ಗದಲ್ಲಿ ದರೋಡೆಯನ್ನು ನಡೆಸಲಾಗುತ್ತಿದೆ. ಬೆಳಗಾವಿ ಗಾಂಧಿನಗರದಲ್ಲಿ ತಾತ್ಕಾಲಿಕ ಶೆಡ್ ನಿರ್ಮಿಸಿ ದರೋಡೆ ನಡೆಸಲಾಗುತ್ತಿದೆ. ದಂಧೆಯಲ್ಲಿ ಚಾಲಕರು ಪ್ರಭಾವಿಗಳ ನೇರವಾಗಿ ಕೈವಾಡದ ಶಂಕೆ. ದೇಸೂರಿನಿಂದ ಟ್ಯಾಂಕರ್ ತುಂಬಿಕೊಂಡು ಪಂಪ್ಗಳಿಗೆ ರವಾನಿಸಲಾಗುತ್ತಿದೆ. ಪಂಪ್ಗಳಿಗೆ ಹೋಗುವ ಮೊದಲೇ ಡೀಸೆಲ್ ಪೆಟ್ರೋಲ್ ದರೋಡೆ ನಡೆಸಲಾಗುತ್ತಿದೆ. ಪಂಪ್ ವಾಹನ ತಲುಪುವ ಮೊದಲೇ ಪೆಟ್ರೋಲ್ ಡೀಸೆಲ್ ಕಳವು. ಗಾಂಧಿನಗರದ ಬಳಿ ತಾತ್ಕಾಲಿಕ ಶೆಡ್ ನಿರ್ಮಿಸಿ ಶೆಡ್ನಲ್ಲೇ ಕಳವು ನಡೆಸಲಾಗುತ್ತಿದೆ. ಡೀಸೆಲ್ ತುಂಬಿದ ಲಾರಿಯ ಮೇಲೇನ ಕ್ಯಾಂಪ್ ಓಪನ್ ಮಾಡಿ ಬಳಿಕ ಪೈಪ್ ಹಾಕಿ ಲಾರಿಯಲ್ಲಿನ ನೂರಾರು ಲೀಟರ್ ಕಳ್ಳತನ ನಡೆಸಲಾಗುತ್ತಿದೆ. ಪಂಪ್ ಮಾಲೀಕರಿಗೆ ಯಾವುದೇ ರೀತಿಯಲ್ಲಿ ಅನುಮಾನ ಬರದಂತೆ ಕಳ್ಳತನ ನಡೆದಿದೆ. ಲಾರಿಯಿಂದ ಪೆಟ್ರೋಲ್ ಡೀಸೆಲ್ ಕಳ್ಳತನ ತಡೆಯಲು ಡಿಜಿಟಲ್ ಲಾಕ್.
ಈ ಸೈಡ್ ನೋಡತ್ತರ ಹುಷಾರ.
ಡಿಪೋದಲ್ಲಿ ಲಾರಿಯ ಎಕ್ಸಿಟ್ ಪಾಯಿಂಟ್ನಲ್ಲಿ ಡಿಜಿಟಲ್ ಲಾಕ್.
ಹ್ಞೂ, ಮತ್ತೆ ಕೆಳಗೆ ನಿಂತಾನಲ್ಲ.
ಇಷ್ಟಾದರೂ ಕೂಡ ಡೀಸೆಲ್ ಲಾರಿಯ ಮೇಲ್ಭಾಗದ ಕ್ಯಾಂಪ್ ಓಪನ್ ಮಾಡಿ ದರೋಡೆ ನಡೆಸಲಾಗ್ತಿದೆ. ದರೋಡೆ ಮಾಡಿದ ಡೀಸೆಲ್ ಪೆಟ್ರೋಲ್ ಬೇರೆ ಪಂಪ್ ಮಾಲೀಕರಿಗೆ ಮಾರಾಟ ಮಾಡ್ತಿದ್ದಾರೆ. ಒಂದು ಡೀಸೆಲ್ ಪೆಟ್ರೋಲ್ ತುಂಬಿದ ಲಾರಿಯಿಂದ ಎರಡ್ನೂರರಿಂದ ನಾಲ್ಕುನೂರು ಲೀಟರ್ ಕಳ್ಳತನ ನಡೆಸಲಾಗ್ತಿದೆ.
ಸರ ಸರ
ನಿತ್ಯ ಸಾವಿರಾರು ಲೀಟರ್ ಪೆಟ್ರೋಲ್ ಡೀಸೆಲ್ ಕಳ್ಳತನ ನಡೆಸಲಾಗ್ತಿದೆ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ನಡೆಯುತ್ತಿದೆ ಕರಾಳ ದಂಧೆ. ರಾಜಾರೋಷವಾಗಿ ದಂಧೆ ನಡೆದರೂ ಕೂಡ ಪೊಲೀಸ್ ಇಲಾಖೆ ಮೌನ ವಹಿಸಿದ್ದು ಯಾಕೆ ಎಂದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. Bureau report, M K News, Belagavi.
ಸ್ವಲ್ಪ ಸಿಕ್ಕಿರ ಬಿಟ್ಬಿಡ ಬಿಟ್ಬಿಡ ಅಶೋಕ, ಸಿಕ್ಕೈತಿಲ್ಲ.
ಹ್ಞೂ,
ಮತ್ ನಾಳೆ ಮತ್ ನೋಡೋಣ.
ಐತೆ ಸರ್, ಇವತ್ತು ಸಿಗ್ತೈತ್ರಿ ಎಲ್ಲ.
ಹಾಂ,
ಎಲ್ಲ ಇವತ್ತು ಸಿಕ್ಕೈತಿ.
ಏನು ಮಾಡತ್ತಾರ?
ಪೈಪ್ ಹಾಕ್ಯಾರ ನೋಡಿ ಸರ್ ಅಲ್ಲಿ. ಅದನ್ನ ಮಾಪ್ ನೋಡಿ ಇದನ್ನ ಬಿಡಾರಿ ಸರ್. ಈಗ ಗ್ರೀನ್ ಕಲರ್ ಪೈಪ್ ಕಾಣೈತಿ ಸರ್.
ಹಿಂಗೆ ನಿಂತಿದ್ದ ಗೊತ್ತಾಗೋದಿಲ್ಲ ಅವ್ರಿಗೆ.
ಹೌದು ರೀ. ಅವ್ರು ಹಿಂಗೆ ನಾಲ್ಕೈದು ಸಲ ಕಣ್ಣು ಆಡ್ಸಿ ಬಿಟ್ಟಾರ, ಗೊತ್ತಾಗಿಲ್ಲ ರೀ.
ಟ್ಯಾಂಕ್ ಏನೋ.
ಹಾಂ ರೀ.
ಸರ್, ಮುಗೀತಿ. ಪೈಪ್ ಬಿಟ್ರ ಎಲ್ಲಿ ಬಿಟ್ರ ಪೈಪ್?
ಒಳಗೆ ಬಿಟ್ಟಾರ ಸರ್, ಇನ್ನೂ ಒಳಗೆ ಐತ್ರಿ. ಈಚೆ ಕಡೆ ಮಾಪ್ ಮಾಡತ್ತಾರ ನೋಡಿ ಸರ್, ಎಟ್ ಐತ್ರಿ ಮಾಪ್ ಮಾಡಿ ನೋಡತ್ತನ್ರಿ.